ಆಕಾಶವಾಣಿ ಭದ್ರಾವತಿ. ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ್ ಅವರೊಂದಿಗೆ ಸಂವಾದ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಇಂದಿನ ದಿನದಲ್ಲಿ ಮೊಬೈಲ್ ಕೈಲಿ ಇಲ್ಲದೆ ಇರುವಂತಹ ಜನರು ಇಲ್ಲವೇ ಇಲ್ಲ. ಪ್ರತಿಯೊಬ್ಬರೂ ಕೂಡ ಮೊಬೈಲನ್ನು ಕೈಲಿ ಇಟ್ಕೊಂಡಿರ್ತಾರೆ, ಜಗತ್ತೇ ತಮ್ಮ ಕೈಯಲ್ಲಿದೆ ಅನ್ನುವಂತಹ ಒಂದು ಭ್ರಮೆಯಲ್ಲಿರ್ತಾರೆ. ಆದರೆ ಈ ಮೊಬೈಲ್ ಉಪಯೋಗ ಮಾಡೋದರಲ್ಲಿ ನಾವು ಸ್ವಲ್ಪ ಏನಾದರೂ ಅನುಭವ ಇಲ್ಲದೇನೆ ತಪ್ಪು ಮಾಡಿದ್ರೂ ಕೂಡ ನಮಗೆ ಬಹಳಷ್ಟು ತೊಂದರೆಗಳು ಬಂದು ಒದಗುತ್ತೆ. ಈ ತೊಂದರೆಗಳು ಯಾವ್ಯಾವ ರೀತಿಯಲ್ಲಿ ಹೇಗೆ ಬರುತ್ತೆ, ಇದನ್ನು ನೀವು ಯಾವ ರೀತಿಯಲ್ಲಿ ನಿವಾರಿಸ್ಕೊಳ್ಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮೊಬೈಲ್ ಬಳಕೆ ಹೇಗಿರಬೇಕು, ಅದರಲ್ಲಿ ನೀವು ಯಾವ ರೀತಿ ಮೋಸ ಹೋಗ್ತೀರಿ ಅಂತ ತಿಳಿಸೋದಕ್ಕೆ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂದರೆ ಟ್ರಾಯ್ನ regional head and adviser Brajendra Kumar ಅವರು ನಮ್ಮೊಟ್ಟಿಗಿದ್ದಾರೆ. ಬ್ರಜೇಂದ್ರ ಕುಮಾರ್ ಅವರೇ, ನಮಸ್ಕಾರ.
ನಮಸ್ಕಾರ.
ಹಾಗೆಯೇ ಸಮಾಲೋಚಕರಂತ ಮುರಳೀಧರ್ ಅವರು ಕೂಡ ನಮ್ಮೊಟ್ಟಿಗಿದ್ದಾರೆ. ಮುರಳೀಧರ್ ಅವರೇ, ನಮಸ್ಕಾರ.
ಹಾಂ ನಮಸ್ಕಾರ.
ಈಗ ಒಂದು ಬ್ರಜೇಂದ್ರ ಕುಮಾರ್ ಅವರೇ, ತಾವು ರೀಜನಲ್ ಹೆಡ್ ಅಂದರೆ ಒಂದು ಪ್ರಾದೇಶಿಕ ವಿಭಾಗದ ಮುಖ್ಯಸ್ಥರಾಗಿರೋದ್ರಿಂದ ತಮ್ಮ ಒಂದು ಅಂಡರ್ ಯಾವ ಯಾವ ರಾಜ್ಯಗಳು ಬರುತ್ತೆ?
ಸರಿ. ಮಹಾರಾಷ್ಟ್ರ, ಕರ್ನಾಟಕ, ಗೋವಾ ಮತ್ತು ಕೇರಳ.
ಬ್ರಜೇಂದ್ರ ಕುಮಾರ್ ಅವರೇ, ತಾವು ಈ ಒಂದು ನಾಲ್ಕು ರಾಜ್ಯಗಳಿಗೆ ಸೇರಿದಂತಹ ಒಂದು ರೀಜನಲ್ ಹೆಡ್ ಆಗಿದ್ದೀರಿ ಅಂತ ಹೇಳಿದ್ರಿ. ಇನ್ನು ಸಮಾಲೋಚಕರಂತಹ ಮುರಳೀಧರ್ ಅವರೇ, ತಾವಿದ್ದೀರಿ. ತಾವು ನಮ್ಮ ಕೇಳುಗರಿಗೆ ಈ ಟ್ರಾಯ್ ಅಂದರೆ ದೂರ ಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ಅಂತ ಕನ್ನಡದಲ್ಲಿ ಹೇಳ್ತೀವಿ ನಾವು. ಈ ಟ್ರಾಯ್ ಯಾವ ಯಾವ ರೀತಿಯ ಕೆಲಸವನ್ನು ನಿರ್ವಹಿಸುತ್ತೆ ಅನ್ನೋದನ್ನು ನಮ್ಮ ಕೇಳುಗರಿಗೆ ಹೇಳ್ತಾನೆ. ತಮ್ಮ ಇಲಾಖೆಯ ಪರಿಚಯವನ್ನು ಕೇಳುಗರಿಗೆ ಮಾಡ್ಕೊಳ್ಳೋಣ.
ತಮಗೆಲ್ಲರಿಗೂ ಗೊತ್ತಿರಬಹುದು, ಈ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಒಂದು ಪಾರ್ಲಿಮೆಂಟ್ ಆ್ಯಕ್ಟ್ ಪ್ರಕಾರ ಸ್ಥಾಪನೆಯಾಗಿದೆ.
ಹ್ಞೂ
ಇದು ಸ್ಥಾಪನೆಯಾಗದ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಈ ದೂರಸಂಪರ್ಕ ಗ್ರಾಹಕರು ಏನಿದ್ದಾರೆ ಅವರ ಹಿತರಕ್ಷಣೆಗೋಸ್ಕರ ಶುರುವಾಗಿದೆ. ಸೊ ಮುಂಚೆ ನಿಮಗೆ ಗೊತ್ತಿರ್ಬೋದು, ದೂರ ಸಂಪರ್ಕಗಳನ್ನು ಮಾ ಕೊಡ್ತಾ ಇದ್ದಿದ್ದು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಮಾತ್ರ, ಹಾಗಾದರೆ ದೂರವಾಣಿ ಸಂಸ್ಥೆ.
ಹೌದು ಹೌದು
ಸೊ ತದನಂತರ ಈ ಪ್ರೈವೇಟ್ ಕಂಪ್ನಿಗಳಾದ ಎಲ್ಲರಿಗೂ ಸಹ ಲೈಸೆನ್ಸ್ಗಳು ಸಿಕ್ತು.
ಹೌದು.
ಸೊ ಅವರು ಸ್ಟಾರ್ಟ್ ಮಾಡಿದಾಗ ಏನಾಗುತ್ತೆ, ಅದನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಒಂದು ನಿಯಂತ್ರಣ ಪ್ರಾಧಿಕಾರವನ್ನು ರಚಿಸಲಾಯಿತು.
ಹಾಂ,
ಸೊ ಹಾಗೆ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರವು ಅಸ್ತಿತ್ವಕ್ಕೆ ಬಂದಿತು.
ನಿಯಂತ್ರಣ ಪ್ರಾಧಿಕಾರ ಅಂತಂದರೆ ಏನನ್ನು ನಿಯಂತ್ರಣ ಮಾಡ್ತೀರಿ?
ಹಾಂ ಈ ದೂರಸಂಪರ್ಕ ಕ್ವಾಲಿಟಿ ಆಫ್ ಸರ್ವಿಸ್ ಅಂತ ಏನು ಹೇಳ್ತೀವಿ, ಗ್ರಾಹಕರ ಹಿತರಕ್ಷಣೆ.
ಹ್ಞೂ
ಸೊ ಈಗ ಟ್ರಾಯ್ ಏನಾಗಿದೆ ಅಂತ ಹೇಳಿದರೆ, ಈಗ ಟೆಲಿಕಾಮ್ ಸರ್ವಿಸ್ ಪ್ರೊವೈಡರ್ಸ್, ಈಗ ಫಾರ್ ಎಕ್ಸಾಂಪಲ್ ಇವಾಗ ತಕ್ಷಣಕ್ಕೆ ಈಗಿರೋದು ಏರ್ಟೆಲ್ನವರಿದ್ದಾರೆ, ವೊಡಾಫೋನ್ ಇಂಡಿಯಾದವರಿದ್ದಾರೆ, ಬಿ ಎಸ್ ಎನ್ ಎಲ್ನವರಿದ್ದಾರೆ, ರಿಲಯನ್ಸ್ ಜಿಯೋನಲ್ಲಿದ್ದಾರೆ.
ಹೌದು
ಸೊ ಈಗ ಟ್ರಾಯ್ ಮಧ್ಯಸ್ಥಿಕೆ ವಹಿಸುತ್ತೆ. ಈಗ ದೂರಸಂಪರ್ಕ ಸೇವಾ ಪ್ರೊವೈಡರ್ಸ್ ಇದ್ದಾರೆ, ಅವ್ರಿಗೂ ಮತ್ತು ಗ್ರಾಹಕರಿಗೂ.
ಹ್ಞೂ ಹ್ಞೂ
ಸೊ ಅವರ ಮಧ್ಯದಲ್ಲಿ ಟ್ರಾಯ್ ಇದ್ದು ಅವ್ರಿಗೆ ಕ್ವಾಲಿಟಿ ಆಫ್ ಸರ್ವಿಸ್ ಇರ್ಬೋದು ಅಥವಾ ಟ್ಯಾರಿಫ್ ಟ್ಯಾರಿಫ್ ಬಗ್ಗೆ ಏನಾದರೂ ದೂರು ಬಂದಲ್ಲಿ ಅಥವಾ ಟ್ಯಾರಿಫ್ ಫಿಕ್ಸ್ ಮಾಡೋದ್ರಲ್ಲಿ ಈ ಟ್ರಾಯ್ ಭಾಳ ಮುಖ್ಯ ಪಾತ್ರ ವಹಿಸುತ್ತೆ.
ಇದು ಪ್ರಾಧಿಕಾರದ ಮುಖ್ಯವಾದಂಥ ಒಂದು ಉದ್ದೇಶ. ಆದ್ರೂ ಕೂಡ ಬ್ರಜೇಂದ್ರ ಕುಮಾರ್ ಅವರೇ, ನಮ್ಮ ಕೇಳುಗರಿಗೆ ಹೇಳಬೇಕು. ಸಾಮಾನ್ಯವಾಗಿ ಸಾರ್ವಜನಿಕರು ಒಂದು ಹೇಳ್ಬಿಡ್ತಾರೆ, ನಮಗೆ ಒಂದಿಷ್ಟು ಮೆಸೇಜ್ಗಳು ಬಂದಿರುತ್ತೆ, ಅದು ನಾನು ಬಯಸಿದ್ದಲ್ಲ, ನಾನು ನನಗೆ ಗೊತ್ತೇ ಇಲ್ಲದಂಥ ಒಂದು ಸ್ಪಾಮ್ ಮೆಸೇಜ್ಗಳು ಬರ್ತಾ ಇರುತ್ತೆ ಮೊಬೈಲ್ನಲ್ಲಿ ಅಂತ ಹೇಳ್ತಿರ್ತಾರೆ. ಈ ಸ್ಪಾಮ್ ಮೆಸೇಜ್ ಅಂತಂದರೆ ಏನು ಮತ್ತು ಅದನ್ನು ಹೇಗೆ ನಿಯಂತ್ರಣ ಮಾಡ್ಬೋದು?
ನಿಮ್ಮ ಒಪ್ಪಿಗೆ ಅಥವಾ ಅನುಮತಿ ಇಲ್ಲದೆ ನಿಮಗೆ ಯಾವುದೇ ಕರೆ ಅಥವಾ ಸಂದೇಶವು ಬಂದರೆ ಇದನ್ನು ಸ್ಪ್ಯಾಮ್ ಕರೆ ಅಥವಾ ಸ್ಪ್ಯಾಮ್ ಮೆಸೇಜ್ ಎಂದು ಕರೆಯಲಾಗುತ್ತವೆ.
ಹಾಂ
ಇದನ್ನು ಅಪೇಕ್ಷಿತ ವಾಣಿಜ್ಯ ಸಂವಹನ ಎಂದು ಕರೆಸುತ್ತಾರೆ. ಆದಾಗ್ಯೂ U C C spam call ಯಾವುದೇ ವಹಿವಾಟಿನ ಸಂದೇಶವನ್ನು ಒಳಗೊಂಡಿರುವುದಿಲ್ಲ.
ಹ್ಞೂ ಅಂದರೆ ಅನ್ಸಾಲಿಸಿಟೆಡ್ ಕಮರ್ಷಿಯಲ್ ಕಮ್ಯುನಿಕೇಷನ್ ಬಂತು ಅಂತಂದರೆ, ಅಂದರೆ ಯು ಸಿ ಸಿ ಅಂತ ನೀವೇನು ಹೇಳ್ತೀರೋ ಅದು ಒಂದು ರೀತಿಯಲ್ಲಿ ಅಪರಾಧ ಅಂತಲೇ ಹೇಳ್ಬೋದಾ?
ಕಮ
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ನೀವು ಇದರಲ್ಲಿ ನೋಡ್ಬೋದು, un unwanted commercial communication U C C ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ ನಿಮಗೆ ಟ್ರಾನ್ಸಾಕ್ಷನಲ್ ಮೆಸೇಜು ಯಾವುದು ಇನ್ಕ್ಲೂಡ್ ಆಗಿರೋದಿಲ್ಲ.
ಹ್ಞೂ
ಹಾಗಂತ ಹೇಳಿದ್ರೆ, ಈಗ ಟ್ರಾನ್ಸಾಕ್ಷನ್ ಮೆಸೇಜ್ ಅಂದರೆ ನೀವು ಬಾ ಬ್ಯಾಂಕಲ್ಲಿ ಹೋಗಿ ಒಂದು ಹಣ ಡ್ರಾ ಮಾಡ್ತೀರಾ, ಆವಾಗ ನಿಮ್ಮ ಅಕೌಂಟಿಂದ ಇಷ್ಟು ಕ್ರೆಡಿಟ್ ಡೆಬಿಟ್ ಆಗಿದೆ, ಅದು ಎಲ್ಲ ಟ್ರಾನ್ಸಾಕ್ಷನಲ್ ಮೆಸೇಜಸ್ಸು, ಕಮರ್ಷಿಯಲ್ ಕಮ್ಯುನಿಕೇಷನ್ ಬರೋದಿಲ್ಲ.
ಹ್ಞೂ ಹ್ಞೂ ಹೌದು. ಅಂದರೆ ಮುರಳೀಧರ್ ಅವರೇ, ಒಂದು ಅದು ಒಂದು ರೀತಿಯಲ್ಲಿ ನಮಗೆ ಬೇಕಾದಂತಹ ಸಂದೇಶಗಳು.
ಹೌದು. ಮತ್ತು ಈ ಗೌರ್ಮೆಂಟ್ ಏಜೆನ್ಸಿ ಅಥವಾ ಗೌರ್ಮೆಂಟ್ ಆಥರೈಸ್ಡ್ ಏಜೆನ್ಸಿಗಳೇನಿರ್ತಾರೆ, ಈಗ ಎಲೆಕ್ಷನ್ ಕಮಿಷನ್ ಅವರು ನಿಮಗೆ ಮೆಸ್ ವೋಟಿಂಗ್ ಟೈಮಲ್ಲಿ ಎಲೆ ಮೆಸೇಜ್ ಕಳಿಸ್ತಾರೆ, ಅಥವಾ ಈ ಈ ಯಾವುದೇ ಒಂದು ನ್ಯಾಚುರಲ್ ಕಲಾಮಿಟಿ ಟೈಮಲ್ಲಾದರೂ ಗೌರ್ಮೆಂಟಿಂದ ಆ ಆದೇಶಗಳನ್ನು ಕೊಡ್ತಾರೆ ಟೆಲಿಕಾಮ್ ಸರ್ವಿಸ್ ಪ್ರೊವೈಡರ್ಸ್ಗೆ, ನೀವು ಈ ಮೆಸೇಜನ್ನು ಕಳಿಸಿ, ಎಲ್ಲ ಸರ್ವಿಸ್ ಪ್ರೊ ನಿಮ್ಮಲ್ಲಿರೋ ಎಲ್ಲ ಗ್ರಾಹಕರಿಗೂ ಕಳಿಸಿ ಅಂಥ ಟೈಮಲ್ಲೂ ಅದು ಅನ್ವಾಂಟೆಡ್ ಕಮ್ಯುನಿಕೇಷನ್ ಅಂತ ಆಗಲ್ಲ.
ಹ್ಞೂ ಆದರೆ ಇಲ್ಲಿ ಬರ್ತಾ ಇರೋ ಸಮಸ್ಯೆ ಅದಲ್ಲ, ಎಷ್ಟೋ ಕಮರ್ಷಿಯಲ್ ಆ್ಯಕ್ಟಿವಿಟಿಗಳು ಯಾರದ್ದು ನನಗೆ ಬೇಕಾಗಿರೋದಿಲ್ಲ, ಯಾವುದೋ ಮಾಲ್ನವನು ಇರ್ಬೋದು, ಯಾವುದೋ ಶಾಪ್ನವನು ಇರ್ಬೋದು, ಒಂದು ಥರದಲ್ಲಿ ಕಾಮನ್ ಆಗಿ ಎಲ್ಲವರಿಗೂ ಈ ಮೆಸೇಜನ್ನು ಕಳಿಸ್ಬಿಡ್ತಾರೆ. ಅದನ್ನು ಏನಂತ ಕರಿತೀರಿ?
ಅದೇ ಇವಾಗ ಬಂದಿರೋದು, ಅದೇ ಸ್ಪ್ಯಾಮ್ ಕಾಲ್. ಈಗ ಸ್ಪ್ಯಾಮ್ ಕಾಲ್ ಅಂತ ಏನು ಹೇಳಿದೆ, ಅದು ನಮಗೆ ಬೇಕಾಗಿಲ್ಲ, ಅದು ನನಗೆ ಬೇಕಾಗಿಲ್ಲ.
ಹೌದು,
ನಾನು ಯಾವುದೋ ಒಂದು ಕೆಲಸ ಮಾಡ್ತಾ ಇರ್ತೀನಿ, ಅದ್ರ ಮಧ್ಯೆ ನನಗೊಂದು ಕಾಲ್ ಅಥವಾ ಮೆಸೇಜ್ ಬರುತ್ತೆ, ಸೊ ನಿಮಗೆ ಇದನ್ನು ತಗೊಳ್ಳಿ, ಅವರ ಮಾರ್ಕೆಟಿಂಗ್ ಮೆಸೇಜ್ ಬರುತ್ತೆ, ಅದೇ ಅನ್ವಾಂಟೆಡ್ ಕಮರ್ಷಿಯಲ್ ಕಮ್ಯುನಿಕೇಷನ್ ಅಥವಾ ಸ್ಪ್ಯಾಮ್ ಕರೆ ಅಂತ ಏನು ಹೇಳ್ತೀವಿ.
ಹಾಂ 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 ಇದನ್ನು ಸ್ಪಾಮ್ ಕರೆ ಅಂತ ಕರಿತೀರಿ.
ಹಾಂ,
ಹಾಗಿದ್ರೆ ಬ್ರಜೇಂದ್ರ ಕುಮಾರ್ ಅವರು, ನಮ್ಮ ಕೇಳಿದ್ರು ಹೋಗೋಣ, how does spam affected our common man? ಅನ್ನೋ ಸಾಮಾನ್ಯ ಜನರಿಗೆ ಯಾವ ರೀತಿಯಲ್ಲಿ ಎಫೆಕ್ಟ್ ಆಗುತ್ತೆ ಇದು?
ಈ ಸ್ಪ್ಯಾಮ್ ಕರೆಗಳು ಮತ್ತು ಸಂದೇಶಗಳು ನಮ್ಮ ದೇಶದಲ್ಲಿ ಸಾಮಾನ್ಯ ಮನುಷ್ಯ ಮೇಲೆ ತೊಂದರೆಗಳನ್ನು ಕೊಮ್ಮತ್ತಿದೆ. ಏಕೆಂದರೆ ಕಿರಿಕಿರಿ ಮತ್ತು ಕಿರುಕುವ ಸಿ ಪದೇ ಪದೇ ಅನಗತ್ಯ ಕರೆಗಳು ಮತ್ತು ಸಂದೇಶಗಳು ಹತಾಶೆ ಮತ್ತು ಒತ್ತಡವನ್ನು ಉಂಟು ಮಾಡುತ್ತವೆ ಹಾಗೂ ಈ ಅಡಚಣೆಗಳ ವ್ಯಕ್ತಿಯ ಬಹಳಷ್ಟು ಸಮಯವನ್ನು ತೆಗೆದುಕೊಳ್ಳಬಹುದು.
ಹೌದು ಹೌದು.
ಸೆಕೆಂಡ್, ಅಸಲಿ ಮತ್ತು ನಕಲಿ ನಡುವೆ ವ್ಯತ್ಯಾಸವನ್ನು ಗುರುತಿಸುವಲ್ಲಿ ತೊಂದರೆ. ಸಂವಹನಗಳ ಯು ಸಿ ಸಿ ಗ್ರಾಹಕರಿಗೆ ಕಾನೂನುಬದ್ಧ ಸಂವಹನಗಳನ್ನು ಗುರುತಿಸುವುದು ಒಂದು ಸವಾಲಾಗಿದೆ. ಅಂಡ್ then ಮೂರು, Privacy attack, privacy invasion.
ಹೌದು.
So ಗೌಪ್ಯತೆ ಆಕ್ರಮಣ.
ಹ್ಞೂ
ಸ್ಪ್ಯಾಮ್ಗಳು ಸಾಮಾನ್ಯವಾಗಿ ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹಿಸುತ್ತಾರೆ.
ಹೌದು.
ಇದು ಗೌಪ್ಯತೆ ಕಾರಣರಿಗೆ ಕಾರಣೀಭೂತದೆ.
ಹಾಂ, ಆಮೇಲೆ ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಂಥರ ಸೆಕ್ಯೂರಿಟಿನೇ ಇರೋದಿಲ್ಲ ಅಂತ ನಾವು ಹೇಳ್ಬಿಡ್ತೀವಿ.
ಯಾ ಯಾ ಭದ್ರತೆ ಅಪಾಯಗಳು, ಮಾಲ್ವೇರ್ ಮತ್ತು ಫಿಶಿಂಗ್ ಅನ್ನು ಹರಡಲು ಯು ಸಿ ಸಿ ಅನ್ನು ಬಳಸಬಹುದು.
ಹಾಂ ಹ್ಞೂ ಹಾಂ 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 ಈ financial loss is very dangerous thing.
ಆರ್ಥಿಕ ನಷ್ಟ ಆಲ್ಸೋ.
ಈಗ ನಮ್ಮ ಇವಾಗಿನ ದಿನದಲ್ಲಿ ಬಹಳಷ್ಟು ಸಮಸ್ಯೆ ಬರ್ತಾ ಇರೋದೇ ಇಲ್ಲಿ ಬ್ರಿಜೇಂದ್ರ ಕುಮಾರ್ ಅವರೇ. ಹಾಗಾದ್ರೆ ಮುರಳೀಧರ್ ಅವರೇ, ಈ ನಮ್ಮ ಮೊಬೈಲ್ ನಂಬರ್ಗಳು ಅಂಥವ್ರ ಕೈಗೆಲ್ಲ ಹೇಗೆ ಸಿಕ್ಬಿಡುತ್ತೆ?
ಇವಾಗ ನಮಗೆ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ಇವಾಗ ನೀವು ಯಾವುದೋ ಒಂದು ಮಾಲಿಗೆ ಹೋಗ್ತೀರಾ, ಏನೋ ಒಂದು ಐಟಮ್ ತೊಗೊಂಡ ತಕ್ಷಣ ನಿಮ್ಮ ಮೊಬೈಲ್ ನಂಬರ್ ಕೊಡಿ ಅಂತಾರೆ.
ಹೌದು, ಎಕ್ಸಾಕ್ಟ್ಲಿ.
ಬಿಲ್ ಮಾಡೋ ಟೈಮಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಸರ್, ಮೊಬೈಲ್ ನಂಬರ್ ಹೇಳ್ತೀರಾ.
ಹೌದು
ಸೊ ಮೊಬೈಲ್ ನಂಬರ್ ಹೋಯಿತು.
ಹೌದು
ಆಮೇಲೆ ಈಗ ಯಾವುದೋ ಕ್ರೆಡಿಟ್ ಕಾರ್ಡ್ಗೆ ನೀವು ಅಪ್ಲೈ ಮಾಡಿದಾಗ ಆ ಕ್ರೆಡಿಟ್ ಕಾರ್ಡ್ ಯಾರೋ ಏಜೆನ್ಸಿನವ್ರು ಬರ್ತಾನೆ, ಬ್ಯಾಂಕ್ನವರೇ ಬರಲ್ಲ, ಏಜೆನ್ಸಿನವ್ರು ಬಂದು ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಸರ್, ಪ್ಯಾನ್ ನಂಬರ್ ಕೊಡಿ, ಅದನ್ನೆಲ್ಲ ತೊಗೊಂಡು ಹೋಗ್ತಾರೆ.
ಹೌದು. ಹ್ಞೂ
ಸೊ ನಾವೇನು ನಮ್ಮದೆಲ್ಲ ಕರೆಕ್ಟಾಗಿದೆ, ಅದು ನಮ್ಮ ಹತ್ರನೇ ಇದೆ, ಸೇಫ್ ಅಂತ ನಾವು ಅನ್ಕೋತೀವಿ.
ಹ್ಞೂ
ಆದರೆ ಆಗ ಆಗೋದಿಲ್ಲ. ಸೊ ಕ್ರೆಡಿಟ್ ಕಾರ್ಡ್ ನಂಬರ್ ಬೇರೆಯವರು ಕೊಡ್ತೀವಿ, ಅದರಲ್ಲಿ ನಮ್ಮ ಮನೆ ಅಡ್ರೆಸ್ ಇರುತ್ತೆ. ಆಧಾರ್ ಕಾರ್ಡ್ ಕೊಡ್ತೀವಿ, ಆಧಾರ್ ಕಾರ್ಡ್ ಹೋಯಿತು. ಪ್ಯಾನ್ ಕಾರ್ಡ್ ಕೊಡ್ತೀವಿ, ಪ್ಯಾನ್ ಕಾರ್ಡು ಅವ್ರ ಹತ್ರ ಸಿಕ್ಕಿದೆ ಇನ್ಫಾರ್ಮೇಷನ್ನು. ಸೊ ಹೀಗಾಗಿ ಯಾವುದೂ ಗೌಪ್ಯತೆ ಇಲ್ಲ.
ನೀವು ಗೌಪ್ಯತೆ ಇಲ್ಲ ಅಂತ ಹೇಳ್ಬಿಡ್ತೀರಿ, ಆದರೆ ನಮಗೆ ಅದನ್ನು ಕೊಡುವುದು ಅನಿವಾರ್ಯ ಕೂಡ ಆಗಿರುತ್ತಲ್ವಾ?
ಸೊ ಈಗ ಅದು ಅದು ಯಾವ್ದಾದ್ರು ಸ್ಪ್ಯಾಮರ್ ಕೈಲಿ ಸಿಕ್ಕರೆ, ಸೊ ನಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್, ಈ ಇನ್ಫಾರ್ಮೇಷನ್ ಎಲ್ಲ ಅವ್ರ ಹತ್ರ ಇದ್ದರೆ ಅದನ್ನು ಅವರು ಯೂಸ್ ಮಾಡಿಕೊಂಡು, ಸೊ ನಿಮ್ಗೆ ಯಾವುದೇ ನಿಮಗೆ ಪ್ರಾಬ್ಲಮ್ ಆದಾಗ ಸೊ ಈ ಈ ಯೂಸ್ ಮಾಡಿದ್ದ ಎಲ್ಲ ಇನ್ಫಾರ್ಮೇಷನ್ಗಳಿಂದ ನೀವು ಮೋಸ ಹೋಗಲು ಕಾರಣ ಆಗುತ್ತೆ.
ನೀವು ಒಂದು ಹೇಳ್ಬಿಡ್ತೀರಿ ಮುರಳೀಧರ್, ಸ್ಪ್ಯಾಮ್ ಅವ್ರ ಕೈಯಲ್ಲಿ ಸಿಕ್ಕಿದ್ರೆ ಅಂತ ಹೇಳ್ತಿದ್ದೀರಿ. ನನಗೆ ಯಾರು ಸ್ಪ್ಯಾಮರ್ ಅಂತ ಗೊತ್ತೇ ಆಗೋದಿಲ್ವಲ್ಲ.
ಹೌದು, ಖಂಡಿತ ನಿಮಗೆ ಸ್ಪ್ಯಾಮರು ಗೊತ್ತಾಗಲ್ಲ, ನಿಮ್ಮ ಇನ್ಫಾರ್ಮೇಷನ್ ಹೆಂಗೋಯ್ತು ಅಂತಲೂ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಅದು ಯಾವಾಗಲೂ ಈಗ ಐದು ವರ್ಷದ ಹಿಂದೆ ಕೊಟ್ಟಿರ್ತೀರ, ಅದನ್ನು ಅವರು ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋತಾರೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮದೆಲ್ಲ ಮಾಹಿತಿ ನಾನು ಯಾರಿಗೂ ಕೊಟ್ಟಿಲ್ಲ, ನಂದು ಆಧಾರ್ನೆಲ್ಲ ನಾನು ಮಾಸ್ಕ್ ಮಾಡಿಕೊಟ್ಟಿದ್ದೀನಿ ಅಂತ ನೀವು ಅನ್ಕೋತಾ ಇರ್ತೀರ. ಆದರೆ ಅದು ಆಲ್ರೆಡಿ ನಿಮ್ಮ ಇನ್ಫಾರ್ಮೇಷನು ಬೇರೆ ಯಾರ ಹತ್ರನೂ ಇರುತ್ತೆ.
ನಾವು ಎಷ್ಟೋ ಸಂದರ್ಭದಲ್ಲಿ ಹೇಳಿರೋ ಅಂಥದ್ದು ಇದೆ, ಟೆಲಿಫೋನ್ ಡಿಪಾರ್ಟ್ಮೆಂಟ್ನವರೇ ನಮ್ಮ ಮೊಬೈಲ್ ನಂಬರ್ಗಳನ್ನು ಅವರಿಗೆ ಪ್ರೊವೈಡ್ ಮಾಡಿಬಿಟ್ಟಿರ್ತಾರೆ ಅಂತ.
ಹಾಂ,
ಬ್ರಜೇಂದ್ರ ಕುಮಾರ್ ಅವರೇ, ಈಗ ಇನ್ನೊಂದನ್ನು ಹೇಳಬೇಕು. ಹಾಗಿದ್ರೆ ಈ ಒಂದು ಸ್ಪಾಮನ್ನು ಕಂಟ್ರೋಲ್ ಮಾಡೋದಕ್ಕೆ ಟ್ರಾಯ್ ಯಾವ ರೀತಿಯಲ್ಲಿ ಎಚ್ಚರಿಕೆಯನ್ನು ವಹಿಸುತ್ತೆ?
ಸೊ ಟ್ರೈ ಭಾರತದ ಟೆಲಿಕಾಂ ನಿಯಂತ್ರಕವಾಗಿದೆ. ಸೊ ಅನಗತ್ಯ ಮಾರಾಟ ಕರೆಗಳು ಮತ್ತು ಸಂದೇಶಗಳನ್ನು ನಿಲ್ಲಿಸಲು ಟ್ರೈ ಹಲವು ವರ್ಷಗಳಲ್ಲಿ ಸಾಕಷ್ಟು ನಿಯಮ ಹೊರಡಿಸಿದೆ.
ಹೌದು.
ಇತ್ತೀಚಿನ ನಿಯಮಾವಳಿಗಳನ್ನು ಜುಲೈ ಟೂ ಥೌಸಂಡ್ ಏಯ್ಟೀನ್ರಲ್ಲಿ ನೀಡಲಾಗಿದೆ. ಇದನ್ನು it is called Telecom Commercial Communication ಗ್ರಾಹಕರ ಆದ್ಯತೆ ನಿಯಮಗಳು T C C P R two thousand eighteen ಎಂದು ಕರೆಯಲಾಗುತ್ತದೆ. ಈ ನಿಯಮಗಳು ಸ್ಪ್ಯಾಮ್ ನಿಯಂತ್ರಿಸುವ ಗುರಿಯನ್ನು ಹೊಂದಿದ್ದು, ಸೊ ವ್ಯಾಪಾರವನ್ನು ಹೆಚ್ಚು ಪ್ರಚಾರ ಮಾಡ ಎಂಬ ಖಾಲಿಯನ್ನು ಹೊಂದಿದೆ.
ಹ್ಞೂ ಬ್ರಜೇಂದ್ರ ಕುಮಾರ್ ಅವರೇ, ತಾವು ತಮ್ಮದಲ್ಲದ ಭಾಷೆಯಲ್ಲಿ ಅಂದರೆ ಕನ್ನಡದಲ್ಲಿ ನಮ್ಮ ಕೇಳುಗರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತಾ ಇದ್ದೀರಿ. ಆದರೆ ನಮ್ಮ ಕೇಳುಗರಲ್ಲಿ ಇಂಗ್ಲೀಷು ಅರ್ಥ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ, ನೀವು ಸ್ವಲ್ಪ ಇಂಗ್ಲೀಷನ್ನು ಸೇರಿಸು ಹೇಳ್ಬೋದು ಅನ್ನೋದನ್ನು ಹೇಳ್ತೀನಿ.
So these regulations have to be followed by all those business entities before they send any commercial communication.
ಹ್ಞೂ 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 ಹಾಂ, they must follow this instruction.
That is important.
Two thousand ಏಯ್ಟೀನಲ್ಲಿ ಈ ರೆಗ್ಯುಲೇಷನ್ಸು ಅದರದ್ದು ಅಮೆಂಡ್ಮೆಂಟು ಬಂದಿದೆ, T C C P R two thousand eighteen ಅಂತ.
ಹ್ಞೂ
ಆ ರೆಗ್ಯುಲೇಷನ್ ಪ್ರಕಾರ ಸೊ ಬಿಸ್ನೆಸ್ ಎಂಟಿಟೀಸು ಏನನ್ನು ಯಾರಿಗೆ ಕಳುಹಿಸಬಹುದು ಅಥವಾ ಯಾರಿಗೆ ಕಳಿಸೋಕೆ ಆಗಲ್ಲ ಅನ್ನೋದನ್ನು ಇದರಲ್ಲಿ ಕ್ಲಿಯರಾಗಿ ಹೇಳುತ್ತೆ.
ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಟ್ಟಿದ್ದೀರಿ.
ಹಾಂ, ಸೊ ಗ್ರಾಹಕರಿಗೆ ಏನು ಬರುತ್ತೆ, ಗ್ರಾಹಕರು ಈ do not disturb, so do not disturb ಅಂತ ಹೇಳಿದಾಗ ಅವರು ಅದನ್ನು ರಿಜಿಸ್ಟರ್ ಮಾಡ್ಕೋಬೋದು.
ಹಾಂ ಹ್ಞೂ
ಅದನ್ನು ಹೇಗೆ ರಿಜಿಸ್ಟರ್ ಮಾಡ್ಬೋದು? One nine double zero one nine zero nine one nine zero ನೈನ್ಗೆ ಎಸ್ ಎಮ್ ಎಸ್ ಕಳಿಸೋದ್ರ ಮೂಲಕ ಆಗಲಿ ಅಥವಾ ಕರೆ ಮೂ ಮಾಡೋದ್ರ ಮೂಲಕ ಆಗಲಿ ಸೊ ನಾವು ರಿಜಿಸ್ಟರ್ ಮಾಡ್ಬೋದು.
ಎಷ್ಟು ಹಾಂ ಹ್ಞೂ ಹ್ಞೂ
ಆ ರಿಜಿಸ್ಟರ್ ಮಾಡಿ ಏಳು ದಿವಸದ ಒಳಗಡೆ ಅವ್ರದ್ದು ರಿಜಿಸ್ಟ್ರೇಷನ್ ಆಗುತ್ತೆ.
ಹ್ಞೂ
ಸೊ ಅಂಥವ್ರಿಗೆ ಯಾವುದೇ ಮೆಸೇಜಸ್ ಆಗಲಿ ಬರೋದಿಲ್ಲ.
ಹಾಗಾದರೆ ಇದರಲ್ಲಿ ಏನಾದರೂ ಚಾರ್ಜ್ ಮಾಡ್ತಾರಾ? ಒನ್ ನೈನ್ ಜೀರೋ ನೈನ್ಗೆ ಫೋನ್ ಮಾಡಿಬಿಟ್ಟು ಅನ್ವಾಂಟೆಡ್ ಸ್ಪಾಮ್ಗಳು ಕಾಲ್ಗಳು ನನಗೆ ಬರಬಾರ್ದು ಅಂತ ನಾನು ರಿಜಿಸ್ಟರ್ ಮಾಡ್ಕೋತೀನಿ.
ಇಲ್ಲ, ಅದು ಫ್ರೀ ಆಫ್ ಸರ್ವಿಸ್, ಅದು ಫ್ರೀ ಆಫ್ ಸರ್ವಿಸ್.
ಹಾಂ ಹಾಂ
ಸೊ ಅದರಲ್ಲಿ ಇನ್ನೊಂದು ಇದೆ. ಸೊ ಇದರಲ್ಲಿ ನಿಮ್ಮ ಆದ್ಯತೆಗಳ ಮೇಲೆ ಬೇಕಾದ್ರೆ ಸೆಲೆಕ್ಷನ್ ಮಾಡ್ಬೋದು.
ಹ್ಞೂ ಹ್ಞೂ
ಈಗ ರಿಯಲ್ ಎಸ್ಟೇಟ್ ಅಥವಾ ಬ್ಯಾಂಕಿಂಗ್, ಇನ್ಶೂರೆನ್ಸ್. ಇವಾಗ ಯಾರೋ ಒಬ್ಬ ರಿಯಲ್ ಎಸ್ಟೇಟ್ ಏಜೆಂಟ್ ಇರ್ತಾನೆ ಅಥವಾ ಆ ಬಿಸ್ನೆಸ್ ಮಾಡೋರು ಇರ್ತಾರೆ, ಅಥವಾ ನೀವು real estate agent real estate ಬಿಸ್ನೆಸ್ಸಲ್ಲಿದ್ದರೆ ನನಗೆ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಿದ ಮಾತ್ರ ಮೆಸೇಜ್ಗಳು ಬರಬೇಕು.
ಹ್ಞೂ ಹ್ಞೂ
ಇವಾಗ ಯಾವುದೋ ಬಿಲ್ಡರ್ ನಿಮಗೊಂದು ಮೆಸೇಜ್ ಕಳಿಸ್ಬೇಕು, ಅವರು ನಿಮಗೆ ಕಳಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತ ಹೇಳಿದ್ರೆ ನೀವು ರಿಯಲ್ ಎಸ್ಟೇಟ್ದು ಮೆಸೇಜಸ್ ನನಗೆ ಬರ್ಬೋದು ಅಂತ ನೀವು ರಿಜಿಸ್ಟರ್ ಮಾಡಿದ್ದೀರ,
ಹ್ಞೂ ಅಂದರೆ ಯಾವುದು ಬರ್ಬೋದು ಯಾವುದು ಬರಬಾರ್ದು ಅನ್ನೋದನ್ನು ಕೂಡ ರಿಸ್ಟ್ರಿಕ್ಟ್ ಮಾಡ್ಬೋದು ನಾವು.
ಬರಬಾರ್ದು ಮಾಡ್ಬೋದು. ಅಥವಾ ಈಗ ನೀವು ಒನ್ ನೈನ್ ಜೀರೋ ನೈನ್ ಮಾಡಿದಾಗ ಸ್ಟಾರ್ಟ್ ಝೀರೋ ಅಂತ ಹಾಕಿದ್ರೆ ಯಾವುದೂ ಬರೋದಿಲ್ಲ.
ಅಂದರೆ ಹಾಂ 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 ಅಲ್ಲ, ಯಾವುದು ಬರೋದಿಲ್ಲ ಅಂತ ನಮ್ಗೆ ರೆಗ್ಯುಲರ್ ಬರೋ ಕಾಲ್ ಬರುತ್ತಾ ಇಲ್ವಾ?
ಇಲ್ಲದೆ ಇದ್ದರೆ ಒನ್ ಟೂ ತ್ರೀ ಫೋರ್ ಅಂತ ಇದೆ. ಇಲ್ಲ, ಅದು ಟ್ರಾನ್ಸಾಕ್ಷನ್ ಮೆಸೇಜು, ಅದು ಬಂದು ಬರುತ್ತೆ ನಿಮಗೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಮಾರ್ಕೆಟಿಂಗ್ ಕಾಲ್ಗಳು ಏನಿದೆ ಅಥವಾ ಮಾರ್ಕೆಟಿಂಗ್ ಮೆಸೇಜ್ಗಳೇನಿದೆ, ಅದು ಯಾವ ಮೆಸೇಜ್ಗಳು ನಿಮಗೆ ನೀವು ಒಂದು ಸತಿ ರಿಜಿಸ್ಟರ್ ಮಾಡಿದ್ರೆ ಅದು ಬರೋಗ್ತದೆ.
ಸ್ಪಾಮ್ ಕಾಲ್ ಒಂದು ಮೆಸೇಜ್ಗಳನ್ನು ಕಾಲ್ಗಳನ್ನು ಬ್ಲಾಕ್ ಮಾಡಿ ಅಂತ ನಾವು ಒನ್ ನೈನ್ ಜೀರೋ ನೈನ್ಗೆ ಹೇಳಿದ್ರೆ ಸಾಕು, ಅದು ಮಾಡ್ತಾರೆ.
ಹಾಂ, ಮೆಸೇಜ್ ಕಳಿಸ್ಬೋದು, ಮೆಸೇಜ್ ಕಳಿಸ್ಬೋದು ಅಥವಾ ಕಾಲ್ ಆದರೂ ಮಾಡ್ಬಿಟ್ಟು ಹೇಳ್ಬೋದು.
ಹಾಂ ಹಾಂ ಮುರಳೀಧರ್ ನೀವು ಫ್ರೀ ಸರ್ವಿಸ್ ಹೇಗೆ ತಗೋಬಹುದು ಅನ್ನೋದನ್ನ ಹೇಳಿದ್ರಿ.
ಅದು ಫ್ರೀ ಸರ್ವೀಸ್, ಅದಕ್ಕೇನು ಚಾರ್ಜ್
ಇನ್ನು ಬ್ರಜೇಂದ್ರ ಕುಮಾರ್ ಅವರೇ, how does a business entity take advantage of these regulations?
So, uh, say a business entity, if he wants to send a commercial message, it can be advertisement or offer, then they should register with a telecom service provider and get header from them.
Hmm hmm hmm
Header, you say S M S header.
S ಹಾಂ S M S those who head that particular agency or particular firms.
Uh, uh, yes, yes, yes.
ಹಾಂ
So you get header from the service provider. So when a customer gets a message, he will get it along with the header.
Hmm hmm hmm
And through that header, you can recognize.
Hmm
So from where it has come. Suppose header contains S B I C R D.
yes S B I beginning word.
It means it has come from S B I credit card. Uh, beginning word three letter S B I C R D.
Hmm hmm ಹಾಂ
So S B I card. So it's a six letter uh, header. So that's how you can identify from where it has come.
ಹಾಂ Muralidhar ಅವರೇ, ಈಗ ಹೆಡ್ಡರಿಂದ ಬಂದಿದೆಯಾ ಇಲ್ವಾ ಅಂತಂದ್ರೆ ಯಾರು ಆ ಒಂದು ಮೆಸೇಜ್ ನಮ್ಗೆ ಕಳಿಸಿದಾರಾ ಇಲ್ವಾ ಅಂತ ತಿಳ್ಕೊಬೋದು ಅಂತ ಹೇಳ್ತಾ ಇದ್ರು ಬ್ರಜೇಂದ್ರ ಕುಮಾರ್ ಅವರು. ನಾವು ಹೇಗೆ ಅದನ್ನು ಇಂಥವರಿಂದನೇ ಬಂದಿದೆ ಅಂತ ಫಸ್ಟ್ ಮೆಸೇಜ್ ಬರ್ತಿದ್ದಾಗ ನೋಡ್ಬೋದು?
ಈಗ ಈಗ ಬಿಸ್ನೆಸ್ ಎಂಟಿಟಿ ಅವ್ರು ಹೇಳಿದಾಗೆ, ಈಗ ಬಿಸ್ನೆಸ್ ಎಂಟಿಟಿನವರು ಅವ್ರಿಗೆ ಟೆಲಿಮಾರ್ಕೆಟಿಂಗ್ ರಿಜಿ ಟೆಲಿಮಾರ್ಕೆಟರ್ ರಿಜಿಸ್ಟ್ರೇಷನ್ ಅಂತ ಒಂದಿರುತ್ತೆ.
ಹ್ಞೂ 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 ಹ್ಞೂ
ಸೊ ಯಾವುದೇ ಒಂದು ಮಾರ್ಕೆಟಿಂಗ್ ಮೆಸೇಜಸ್ ಕಳಿಸ್ಬೇಕಾದ್ರೆ ಅವರು ಸರ್ವಿಸ್ ಪ್ರೊವೈಡರ್ಸ್, ಈಗ ಸೇವಾ ಆಗ ದೂರಸಂಪರ್ಕ ಸೇವಾ ಪೂರೈಕೆದಾರರು ಏನಿದ್ದಾರೆ ಅವ್ರ ಹತ್ರ ಹೋಗಿ ರಿಜಿಸ್ಟರ್ ಮಾಡಬೇಕಾಗುತ್ತೆ ಟೆಲಿಮಾರ್ಕೆಟರ್.
ಹ್ಞೂ ಹ್ಞೂ
ಆ ಟೆಲಿಮಾರ್ಕೆಟರ್ ರಿಜಿಸ್ಟ್ರೇಷನ್ ಒಂದು ಭಾಗ ಮತ್ತು ಬಿಸ್ನೆಸ್ ಎಂಟಿಟಿ, ಈಗ ಫಾರ್ ಎಕ್ಸಾಂಪಲ್ ಎಸ್ ಬಿ ಐನವರು ಮೆಸೇಜ್ ಕಳಿಸ್ಬೇಕು, ಆ ಎಸ್ ಬಿ ಐನವರೇ ಟೆಲಿಮಾರ್ಕೆಟರ್ ಸಹಿತ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅಥವಾ ಅವರು ಇನ್ನೊಂದು ಟೆಲಿಮಾರ್ಕೆಟರ್, ಈಗ ಟೆಲಿಮಾರ್ಕೆಟರ್ ಅವರೇ ಒಂದು ಬಿಸ್ನೆಸ್ನವರು ಇರ್ತಾರೆ, ಆ ಟೆಲಿಮಾರ್ಕೆಟರ್ ಸಹಾಯ ಪಡ್ಕೊಂಡು ಅವರು ಮೆಸೇಜ್ಗಳನ್ನ ಟೆಲಿಮಾರ್ಕೆಟರ್ ಮುಖಾಂತರವಾಗಿ ಕಳಿಸ್ಬೋದು.
ಹ್ಞೂ ಹೌದು.
ಈ ಟೆಲಿಮಾರ್ಕೆಟರ್ಗಳು ಏನು ಮಾಡಿರ್ತಾರೆ, ಅವರು ಈ ಟೆಲಿಕಾಮ್ ಸರ್ವಿಸ್ ಪ್ರೊವೈಡರ್ಸ್ ಜೊತೆ ಒಪ್ಪಂದ ಮಾಡಿಕೊಂಡು ನಾನು ಈ ಇಷ್ಟು ಮೆಸೇಜಸ್ ಕಳಿಸ್ಬೇಕು, ಇಂಥ ಗ್ರಾಹಕರಿಗೆ ಕಳಿಸ್ಬೇಕು ಅಂದರೆ ಈಗ ಎಸ್ ಬಿ ಐ ಹೆಡರ್ಗಳು ತಗೋತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಆ ಟೆಲಿಮಾರ್ಕೆಟರು ಸರ್ವಿಸ್ ಪ್ರೊವೈಡರ್ಸ್ ಜೊತೆ ಒಂದು ಹೆಡರ್ ತಗೋತಾರೆ, ಪ್ಲಸ್ ಆ ಟೆಕ್ಸ್ಟ್ ಏನಿರುತ್ತೆ ಆ ಟೆಕ್ಸ್ಟ್ಗಳು ಡಿಫ್ರೆಂಟ್ ಟೆಕ್ಸ್ಟ್ಗಳಿರುತ್ತೆ, ಆ ಥರ ಟೆಕ್ಸ್ಟ್ಗಳು ಮಾತ್ರ ಕಳಿಸ್ಬೋದು ಅವರು ಆ ಹೆಡರಿಂದ. ಈಗ ಫಾರ್ ಎಕ್ಸಾಂಪಲ್
ಅಂದರೆ ಯಾವ ಟೆಕ್ಸ್ಟ್ ಅಂದರೆ ಅದನ್ನು ಕಳಿಸೋದಕ್ಕೆ ಅವಕಾಶ ಇರೋದಿಲ್ಲ ಹಾಗಿದ್ರೆ.
ಇರೋದಿಲ್ಲ ಇರೋದಿಲ್ಲ ಈಗ ಫಾರ್ ಎಕ್ಸಾಂಪಲ್ ಎಸ್ ಬಿ ಐನವರು ಜೆ ಡಿ ಅಥವಾ J D I C I C T
ಹಾಂ, ಈಗ ನಮ್ಮ ಕೇಳುಗರು ಬೇಕಿದ್ರೆ ಒಂದು ಸಾರಿ ಅವರ ಮೊಬೈಲನ್ನು ಚೆಕ್ ಮಾಡಿಕೊಂಡ್ರೆ ಅವರಿಗೆ ಗೊತ್ತಾಗ್ಬಿಡುತ್ತೆ ಈಗ ಎಲ್ಲಿಂದ ಬಂದಿದೆ.
check ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಈಗ ನೋಡಿ, ಹಾಂ J D hyphen I C I C T ಅಂತ ಇದೆ, ಇದು I C I ಸಿಯಿಂದ ಬಂದಿರೋ ಮೆಸೇಜು.
ಈಗ message. ಹೌದು ಹೌದು.
ಹಾಂ, ಆ ಜೆ ಡಿ ಅನ್ನೋದು ಏನು ಇನ್ಫಾರ್ಮ್ ಮಾಡುತ್ತೆ ಅಂದರೆ ಅವ್ರು ಯಾವ ಸರ್ವಿಸ್ ಪ್ರೊವೈಡರಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ, ಯಾವ ಝೋನಲ್ಲಿ ರಿಜಿಸ್ಟರ್ ಮಾಡಿರ್ತಾರೆ ಅನ್ನೋದ್ರನ್ನ ಡಿಪೆಂಡ್ ಆಗುತ್ತೆ.
ಹಾಂ, ಬ್ರಜೇಂದ್ರ ಕುಮಾರ್ ಅವರೇ ಹಾಗೂ ಮುರಳೀಧರ್ ಅವರೇ, ಈ ಒಂದು ವಿಷಯ ಬಹಳ ಕುತೂಹಲಕರವಾದಂಥ ಅಂಶ ಆಗಿರೋದ್ರಿಂದ ಇದನ್ನು ನಾವು ಇನ್ನೂ ಹೆಚ್ಚಿನ ವಿಷಯಗಳನ್ನು ಮುಂದಿನ ಸೋಮವಾರ ಡಿಸ್ಕಸ್ ಮಾಡೋಣ.
ಅಷ್ಟರಲ್ಲಿ ನಮ್ಮ ಎಲ್ಲ ಕೇಳುಗರು ಕೂಡ ತಮ್ಮ ಮೊಬೈಲ್ಗೆ ಬರ್ತಕ್ಕಂತಹ ಮೆಸೇಜ್ಗಳಿಗೆ ಯಾವ ರೀತಿ ಮೆಸೇಜ್ ಇರುತ್ತೆ ಅನ್ನೋದನ್ನು ತಿಳಿದಿಟ್ಕೊಂಡ್ರೆ ನಾವು ಮುಂದಿನ ವಾರ ವಿವರಿಸುವಾಗ ಅವರಿಗೆ ಇದು ಇನ್ನೂ ಅರ್ಥ ಆಗುತ್ತೆ ಅನ್ನೋದನ್ನು ಹೇಳ್ತಾನೆ. ಮತ್ತೆ ಪುನಃ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ.
Thank you.
ಇದುವರೆಗೂ ಮೊಬೈಲ್ಗೆ ಬರುವ ಅನಗತ್ಯ ಸಂದೇಶಗಳಿಗೆ ತಡೆ ಈ ಕುರಿತು ಟ್ರಾಯ್ನ ಪ್ರಾದೇಶಿಕ ಮುಖ್ಯಸ್ಥರು ಮತ್ತು ಮಾರ್ಗದರ್ಶಕರಾದ ಬ್ರಜೇಂದ್ರ ಕುಮಾರ್ ಮತ್ತು ಸಮಾಲೋಚಕರಾದ ಮುರಳೀಧರ ಅವರೊಂದಿಗೆ ಸಂವಾದ ಕೇಳಿದಿರಿ. ಪ್ರಸ್ತುತಿ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.